Audio Jungle. Audio Jungle.
ಹೆಸರು ಬೀರಪ್ಪ ಅಂತೇಳಿ, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತ, ಚನ್ನಳ್ಳಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ಪ್ರಶಸ್ತಿ ಕೊಡಬೇಕಾದರೆ ಯಾವುದೇ ಆಗಲಿ ಸಮಾಜ ಸೇವೆಯನ್ನು ಗುರುತಿಸಿ, ಸಂಘ ಸಂಸ್ಥೆಗಳನ್ನು ಗುರುತಿಸಿ ಇವತ್ತು ನಮಗೆ ಪ್ರಶಸ್ತಿಯನ್ನು ಆಯ್ಕೆ ಮಾಡಿದ್ದಾರೆ. ನಾಳೆ ಆಯ್ತವಾರ ದಿನ ಪ್ರಶಸ್ತಿಯನ್ನು ಕಾರ್ಯಕ್ರಮದಲ್ಲಿ ನಮಗೆ ಸನ್ಮಾನ ಕಾರ್ಯಕ್ರಮ ಕೂಡ ಇದೆ. ಅದರಲ್ಲಿ ಎಲ್ಲ ವಿಕಲಚೇತನರು ಹಾಗೂ ಸಂಘ ಸಂಸ್ಥೆಗಳು ಕೂಡ ಪ್ರಶಸ್ತಿಯನ್ನು ಆಯ್ಕೆ ಮಾಡಿದ್ದಾರೆ. ಪ್ರಥಮ ನಮ್ಮ ಸಿಂಧನೂರು ತಾಲೂಕಿನಲ್ಲಿ ಸಮಾಜ ಸೇವೆಯನ್ನು ಗುರುತಿಸಿ ನಮ್ಮನ್ನು ಆಯ್ಕೆ ಮಾಡಿದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಸಲ್ಲಿಸುತ್ತೇನೆ. ಕಾರಣ ಇಷ್ಟೇ, ಲಾಕ್ಡೌನ್ ಟೈಮ್ನಲ್ಲಿ ನಾವು ಮಾಡ್ತಕ್ಕಂಥ ಕಾರ್ಯಗಳನ್ನು ಮೆಚ್ಚಿ ಅವರನ್ನು ಗುರುತಿಸಿ ಕಮಲಾಪುರದಲ್ಲಿ ನಮಗೆ ಪ್ರಶಸ್ತಿಯನ್ನು ನೀಡುತ್ತಾ ಇದ್ದಾರೆ. ಏಕೆಂದರೆ ನನಗೆ ಒಂದು ಅನುಭವ, ಬಸ್ ಸ್ಟ್ಯಾಂಡಿನಲ್ಲಿ ಬುದ್ಧಿಮಾನ್ಯ ಮಗು ಊಟ ಇಲ್ಲದೆ ನೀರು ಇಲ್ಲದೆ ನರಳಾಡುತ್ತಿದ್ದ. ಆ ನಂತರ ಕನಿಷ್ಠ ಒಂದು ತಿಂಗಳವರೆಗೆ ಊಟವನ್ನು ನಾವೇ ಸ್ವತಃ ನೀಡಿದ್ದೇವೆ. ಬಾಳೆಹಣ್ಣು, ಊಟ, ನೀರು ಎಲ್ಲ ಸಹ ನಾವು ಕೊಟ್ಟಿದ್ದೇವೆ. ಹಾಗೂ ಆ ಮಗು ಪಿ ಡಬ್ಲ್ಯೂ ಕ್ಯಾಂಪ್ ಹಳ್ಳದಲ್ಲಿ ಹತ್ತಿರ ಹೋಗಿ ಅದು ಏನಾಯಿತು ಏನೋ ಗೊತ್ತಿಲ್ಲ, ಆ ಮಗುವನ್ನು ಸಾವನ್ನು ಒಪ್ಪಿರುತ್ತಾರೆ. ಆ ಸುದ್ದಿ ಕೇಳಿ ನನಗೆ ಮನಸ್ಸು ಒಂಥರ ಮುಜುಗರ ಆಗಿತ್ತು. ಏಕೆಂದರೆ ಇಷ್ಟು ದೇವರು ಬಹಳ ಕುರಿಯಾಗಿ ನಮ್ಮನ್ನು ಬುದ್ಧಿ ಮಕ್ಕಳಾಗಿ ಹುಟ್ಟಿಸಬಾರ್ದು ಎಂದು ಆ ದೇವರಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ. ಏಕೆಂದರೆ ಇವತ್ತಿನ ದಿನಮಾನಗಳಲ್ಲಿ ವಿಕಲಚೇತನರಂದರೆ ಯಾರೂ ಸೇರುವುದಿಲ್ಲ. ಹಾಗಾಗಿ ಈ ಮುಂದಿನ ಸಂಘ ಸಂಸ್ಥೆಗಳನ್ನು ನಾನು ಬೇಡಿಕೊಳ್ಳುವುದಿಷ್ಟೇ, ಯಾರು ಸಮಾಜ ಸೇವೆಯನ್ನು ಮಾಡುತ್ತಾರೆ ಅಂಥವರಿಗೆ ಇನ್ನೂ ಹೆಚ್ಚು ಕಾಲ ಪ್ರಶಸ್ತಿ ನೀಡಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಇವತ್ತು ನನ್ನ ಎಲ್ಲ ಸಂಘ ಸಂಸ್ಥೆಗಳನ್ನು ಗುರುತಿಸಿ ಇವತ್ತು ಪ್ರಶಸ್ತಿಯನ್ನು ಕಲಾ ಕಮಲಾಪುರದಲ್ಲಿ ನಾಳೆ ಆಯ್ತವಾರ ದಿನ ನೀಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಸಂಘಗಳಿಗೂ ಮತ್ತು ಸಂಸ್ಥೆಗಳಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳು ಸಲ್ಲಿಸುತ್ತೇನೆ.